ಏಯ್, ಬಾ ಕಡೆ. ಏಯ್, ಶ್ಯೇ. ನೋಡಿ ಕಾಂಪಿಟೇಷನ್ ಅವರಿಬ್ರು, ನಾನು ಹೋಗ್ಬೇಕು ನಾನು ಹೋಗ್ಬೇಕಂತ ಕಾಂಪಿಟೇಷನು. ಅದು ಯಾವನ ಲೋಫರ್ ನನ್ನ ಮಗ ನೋಡಿ ಇಲ್ಲಿ ರೋಡ್ಗೆ ಹಾಕ್ಬಿಟ್ಟೋಗಿದ್ದಾನೆ ಬೇವರ್ಸಿ. ಅವನಿಗೆ ಬರಬಾರ್ದು ಬಂದು ಒತ್ಕೊಂಡು ಹೊಂಟೋಗ್ಲಿ. ನೋಡಿ ರೋಡ್ಗೆ ಎಸ್ಬಿಟ್ಟೋಗಿದ್ದಾನೆ ಕಂತ್ರಿ ನಾಯಿ. ನೋಡಿ ಕೋತಿಗಳು ಮಧ್ಯಕ್ಕೆ ಹಾಕವನೆ ಅದ್ರಲ್ಲೂ. ಅವನು ಹುಟ್ಟು ಲೋಫರ್ ಅಂತ ಹೇಳೋದಕ್ಕೆ ನಾನು ಇಚ್ಛಿಸ್ತೀನಿ. ಬೈಕೊಂಡೇ ವಿಡಿಯೋ ಮಾಡ್ತಾಯಿದ್ದೀನಿ. ಹೊಟ್ಟೆಗೆ ಅನ್ನ ತಿಂತಾನೋ ಮಣ್ಣು ತಿಂತಾನೋ ಇಲ್ಲ ಇನ್ನೇನು ತಿಂತಾನೋ ಗೊತ್ತಾಗ್ತಿಲ್ಲ. ನೋಡಿ ಲೋಫರ್ ನನ್ನ ಮಗ ಮಧ್ಯಕ್ಕೆ ಅದುವೇ. ಅಂದರೆ ಇಲ್ಲಿ ಕೆಲವು ದುರುದ್ದೇಶ ಇಟ್ಕೊಂಡು ಮಾಡ್ತಾರೆ ಬೇವರ್ಸಿ ಬಡ್ಡಿ ಮಕ್ಕಳು. ನೋಡಿ ಆ ಬಸ್ ಬಂದು ಹಂಗೆ ಕೊಚ್ಕೊಂಡು ಹೊಟ್ಟೋಯ್ತು ರೋಡ್ಗೆಲ್ಲ ಅಂಡ್ಬಿಟ್ಟು. ದುರುದ್ದೇಶ ಅಂದ್ರೆ ಏನು, ಈ ಥರ ಹಾಕ್ಬಿಟ್ಟವ್ರೆ ಕೋತಿಗಳು ಬರ್ತವೆ ಸಾಯ್ಲಿ ಅಂದ್ಬಿಟ್ಟು ಹಾಕ್ತಾರೆ ಬೇವರ್ಸಿ ನನ್ನ ಮಕ್ಕಳು, ಲೋಫರ್ ನನ್ನ ಮಕ್ಕಳು. ಅವ್ರನ್ನ ನನಗೆ ಸಿಕ್ಕರೆ ನಾನು ಬಿಟ್ಟಿದ್ದೀನಿ ಏಟು, ನನಗೆ ಸಿಕ್ಕಿದಾಗ ನಾನು ಅದನ್ನೆಲ್ಲ ವೀಡಿಯೋ ಮಾಡಿಲ್ಲ ಅಷ್ಟೇ. ನಾನೇನು ಸಾಮಾನ್ಯ ಅಲ್ಲ, ಅರ್ಥ ಆಯ್ತಾ? ಮಾಡಬಾರ್ದು ಲೋಫರ್ ಕೆಲಸ ಮಾಡಿದ್ರೆ ನಾನು ಪರ್ಸ್ನಲಾಗಿ ಟ್ರೀಟ್ಮೆಂಟ್ ಕೊಟ್ಟು ಕಳಿಸಿದ್ದೀನಿ. ನೋಡಿ ಬಸ್ ಹೆಂಗ್ ಹೋಗ್ತು. ನೋಡಿ ಓಹೋ ಪಾಪಚ್ಚ, ಏನಪ್ಪ ಇಂಥ ಲೋಫರ್ ನನ್ನ ಮಕ್ಳು ಅವರೆಲ್ಲ. ಅದೆಲ್ಲ ಸೈಡ್ ತಳ್ಳವಂದ್ರೆ ಕಚ್ಚಕ್ಕೆ ಬರ್ತದೆ ಗುರು. ಓಹ್ ಇದು ನೋಡಿ ಇದ, ಅಲ್ಲಲ್ಲಲ್ಲಲ್ಲ, ಏನ್ರ ಹಿಂಗ್ ಸಾಹಸ ಮಾಡ್ತೀರಾ? ಅಯ್ಯೋ ಪಾಪಿಗಳ, ನಾ ಅಲ್ಲಿ ಹೋದ್ರೆ ಕಚ್ಚಕ್ಕೆ ಬರ್ತದೆ, ಅಲ್ಲಿ ಬಸ್ಗಳೆಲ್ಲ ಬರ್ತವೆ. ಹಾಂ ಇರಲಿ, ಅದು ಖಾಲಿ ಆಗೋ ಗಂಟ ಸ್ವಲ್ಪ ಅಲರ್ಟ್ ಮಾಡ್ಬಿಡ್ತೀನಿ. ಏಯ್ ಬರಗಡೆ ಹೋಗಿ ಹೋಗಿ ನೀವು. ಯಾರು ಪುರಿನ ಮಧ್ಯಕ್ಕೆ ಹಾಕ್ಬಿಟ್ಟು ಹೊಂಟೋಗನೆ. ಅವು ಅದರಲ್ಲಿ ಇದಿರುತ್ತೆ, ಮಿಕ್ಸ್ಚರ್ ಎಲ್ಲ ಇರ್ತದಲ್ಲ, ಅದನ್ನು ತಿನ್ನೋದಕ್ಕೆ ಹೋಗೋದು, ಅರ್ಥ ಆಯ್ತಾ? ಸೊ ಅವಕ್ಕೆ ಪ್ರಾಣ ಹಾನಿ ಆಗುತ್ತೆ. ಯಾರ ಕಚ್ಚಡ ನನ್ನ ಮಕ್ಕಳು ನೋಡಿ ಈ ರೀತಿ ಮಾಡೋಗಿದ್ದಾರೆ. ಹೋಪ್ಲೆಸ್ ಕೆಲಸ. ಪುರಿನ ಮಧ್ಯಕ್ಕೆ ಹಾಕೋಗಿದ್ದಾನೆ ಬೇವರ್ಸಿ. ಸೊ ಅವಕ್ಕೆಲ್ಲ ಆ ದೇವರೇ ಶಿಕ್ಷೆ ಕೊಡ್ತಾನೆ, ಅರ್ಥ ಆಯ್ತಾ? ಈ ರೀತಿ ಹೋಪ್ಲೆಸ್ ಕೆಲಸ ಮಾಡೋಗಿದ್ದಾರೆ ನೋಡಿ, ಮಧ್ಯಕ್ಕೆ ಹಾಕಿದ್ದಾನೆ ಕಂತ್ರಿ. ನೋಡ್ರಿ ಪಾಪ ಅವಕ್ಕೇನ್ರಿ ಗೊತ್ತು? ನೋಡಿ ಮಧ್ಯದಲ್ಲೋಗಿ ತಿಂತಾ ಇರ್ತದೆ. ಈಗ ಹೋಗುದ್ವಲ್ಲ ಬಸ್ಗಳು, ಆ ರೀತಿ ಬಸ್ಗಳು ವಾಹನಗಳು ಅಷ್ಟು ಫಾಸ್ಟಾಗಿ ಬಂದರೆ ಅದ್ರ ಜೀವ ಉಳ್ಕೊಳ್ತಾನ್ರಿ. ನಿಮ್ನ ಯಾರು ಹಾಕೊಂಡದ್ದು? ಹಾಂ, ಈ ಥರ ಪುರಿನ ರಸ್ತೆ ಮಧ್ಯಕ್ಕೆ ಹಾಕಿ ಅಂತ ಹೇಳ್ದವ್ರು ಯಾರು? ಅವೇನು ಕೇಳಿದ್ವಾ ಬಾಯ್ಬಿಟ್ಟು? ನೋಡಿ ಹೆಂಗೆ ಬತ್ತಾ ಬಸ್ಸು. ಅಯ್ಯೋ ಏ ಬರ ಕಡೆ, ಏ ಬರ ಕಡೆ.
ನೋಡಿದ್ರಾ? ಅಯ್ಯೋ ದೇವ್ರೇ, ಅವ್ರು ಬರೋ ಫಾಸ್ಟ್ಗೆ ಅದು ಸಿಕ್ಕಿದ್ರೆ ಏನಾಗುತ್ತೆ ಹೇಳಿ? ಹಾಂ, ಜೀವ ಕಳ್ಕೊಳ್ತದೆ. ಈ ಲೋಫರ್ಗಳು ಈ ರೀತಿ ಪುರಿನ ಹಿಂಗೆ ಹಾಕ್ಬಿಟ್ಟು ಹೋಯ್ತಲ್ಲ ರಸ್ತೆ ಮಧ್ಯದಲ್ಲಿ. ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ ಅವ್ರು ಬರಬಾರ ಬಂದು ಚಾಪೆ ಸುತ್ಕೊಂಡು ಹೋಗ ಅನ್ಕೊಂಡು ಏನೇನೋ ಬೈತಾರಪ್ಪ ಜನ. ನಮ್ಮ ಹಳ್ಳಿ ಜನ ಬಾಯಿ ಬಂದಾಗೆಲ್ಲ ಶಾಪ ಹಾಕ್ತಾರೆ. ಹಂಗೆ ಹಾಕ್ಬೇಕಾಯ್ತದೆ ಬೇವರ್ಸಿ ನನ್ನ ಮಕ್ಳಿಗೆ. ಹಾಂ, ಹೊಟ್ಟೆಗೆ ಅನ್ನ ತಿನ್ನೋರು ಮಾಡೋ ಕೆಲಸ ಇದು. ಅಲ್ಲ, ನಿನ್ಗೆ ಅಷ್ಟು ಆಸೆ ಇದ್ರೆ ಸೈಡ್ಗೆ ಹಾಕ್ಬೋದಲ್ಲ. ನೋಡಲಿ ಕಾರ್ ಹೆಂಗೆ ಬರ್ತದೆ. ಏ ಬರ ಕಡೆ. ಛೇ, ನೋಡಿ, ನಾನು ಈ ಕೋತಿಗಳ ಪ್ರಾಣ ಹಾನಿ ಆಗುತ್ತೆ ಅಂದ್ಬಿಟ್ಟು ನಿಂತಿದ್ದೀನಿ ಆವಾಗಿಂದ ಅಲರ್ಟ್ ಮಾಡಿಕೊಂಡು. ಛೇ ಪಾಪ. ಈಗ ನಾನು ಅದನ್ನ ಬಿಡ್ಸೋಕ್ಕೂ ಆಗಲ್ಲ, ಅದನ್ನ ತಳ್ಳೋಕ್ಕೂ ಆಗಲ್ಲ, ಇವನು ಓಡ್ಸೋಕ್ಕೂ ಆಗಲ್ಲ ಅಂಥ ಒಂದು ಸಿಚುವೇಶನ್. ಯಾಕಂದ್ರೆ ಕಚ್ಚಕ್ಕೆ ಬರ್ತವೆ ನೋಡ್ರಿ ಪಾಪ. ಹಾಂ, ಅಲ್ಲಿ ನೋಡಿ, ಈ ಮಾಡಿರೋ ಲೋಪರ್ ಕೆಲ್ಸಗಳಿಗೆ ನೋಡಿ ರೋಡಲ್ಲಿ ಆಯ್ಕೆ ತಿಂತಾವೆ ಪಾಪ. ಹಾಂ, ಏನು ಪಾಪಿ ಮನ್ಸ ಅಂತಕ್ಕಂಥ ಬೇವರ್ಸಿ ಅವನು ಏನೇನೋ ಮಾಡ್ತಾನೆ ಓಪ್ಲೆಸ್ ಕೆಲ್ಸಗಳು. ಛೇ, ಹೊಟ್ಟೆ ಉರಿತದೆಪ್ಪ, ಹೊಟ್ಟೆ ಉರಿತದೆ. ನೋಡ್ರಿ ಎಷ್ಟು ಕೋತಿಗಳು ರೋಡಲ್ಲಿ ನಿಂತಿದೆ ನೋಡ್ರಿ. ಹಾಂ, ಅವನು ನಿಜವಾಗ್ಲೂ ಕೋತಿ ಮೇಲೆ ಕಾಳಜಿ ಇರ್ತಕ್ಕಂಥವನಾಗಿದ್ರೆ ಸೈಡ್ಗೆ ಹಾಕ್ಬಿಟ್ಟು ಹೋಗ್ತಿದ್ದ. ಈ ರೀತಿ ರಸ್ತೆಗೆ ಹಾಕ್ಬಿಟ್ಟು ಏನೋ ಅದೇನೋ ಹೇಳ್ತಾರೆ. ಇದಕ್ಕೂ ಲೋಫರ್ಗಳ ಕೆಲವರು ಸಪೋರ್ಟ್ ಮಾಡ್ತಾರೆ. ಇದಕ್ಕೂ ಕಂತ್ರಿಗಳು ಕೆಲವು ಏನು ಮಾಡ್ತಾರೆ, ಏಯ್ ಅವರು ಪಾಪ ಹಾಕ್ಬಿಟ್ಟವ್ರಲ್ಲಿ ತಿನ್ಲಿ ಅಂದ್ಬಿಟ್ಟು ಅಂದ್ಕೊಂಡು ಈ ರೀತಿ ಸಪೋರ್ಟ್ ಮಾಡ್ತಾರೆ ಬೇವರ್ಸಿಗಳು. ಒಂದ್ಸಲ ಇಲ್ಲಿ ಯೋಚನೆ ಮಾಡ್ಬೇಕಿಲ್ಲಿ, ಥಿಂಕ್ ಮಾಡ್ಬೇಕಿಲ್ಲಿ, ಅರ್ಥ ಆಯ್ತಾ? ರಸ್ತೆ ಮಧ್ಯೆ ಹಾಕಂಥದ್ದು ಏನಿದೆ ಸ್ವಲ್ಪ ಅದು ಸ್ವಲ್ಪ ಸಾಮಾನ್ಯ ಜ್ಞಾನ ಅನ್ನೋದು ಇಲ್ವಾಗಾರ ಮನುಷ್ಯನಿಗೆ? ಹಾಂ, ಅವರೇನೋ ಒಂದು ಧರ್ಮವಾಗಿ ಹಾಕ್ಬಿಟ್ಟು ಹೋಗೋರೆ, ಅದನ್ನು ನೀನು ಹೋಗಿ ಅದು ಇದು ಅಂತಿದೆ ಅಂತ ಹಿಂಗೂ ಪ್ರಶ್ನೆ ಮಾಡ್ತಾರೆ. ವಿಕೃತವಾದಂತಹ ಮನಸ್ಥಿತಿ ಉಳ್ಳಂಥವ್ರು. ಸೊ ನೋಡಿ, ಮತ್ತೊಮ್ಮೆ ಹೇಳ್ತೀನಿ, ಮಗದೊಮ್ಮೆ ಹೇಳ್ತೀನಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಕೋತಿಗಳಿಗೆ ದಯವಿಟ್ಟು ಈ ರೀತಿ ರಸ್ತೆಯ ಮಧ್ಯದಲ್ಲಿ ಆಹಾರವನ್ನು ಹಾಕಿ ನಿಮ್ಮ ಒಂದು ಪಾಪ ಸುತ್ಕೊಳ್ತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗಬೇಡಿ ಕಣ್ರಪ್ಪ. ಇಷ್ಟೇ ಹೇಳೋದು. ಹೇಳಿ ಹೇಳಿ ನಮಗೂ ಸಾಕಾಗದೆ. ಮತ್ತೆ ಹೇಳ್ತೀನಿ, ಕರ್ಮ ಸುತ್ಕೊಂಡು ಹೋಗ್ತೀರಾ, ಬರಬಾರ್ದು ಬಂದು ಏನೇನು ಆಗ್ಬೇಕು ಅದೆಲ್ಲ ಆಗುತ್ತೆ, ಹೇಳಿದ್ದೀನಿ.